ಊರಿಗೆ ಗಣೇಶ ಕೊಡ್ಸಿದ್ದು ನಾವೇನೆ, ಅದಕ್ಕೋಸ್ಕರ ಅವರು ಪೂಜೆ ಮಾಡಿಸ್ಬೇಕು ಅಂತ ಹೇಳಿದ್ರು. ಅನ್ನದಾನ ಮಾಡಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆಗ್ಲೂ ಟೆನ್ಷನ್ ನಮ್ಮ ಯಜಮಾನ್ರು. ಕಾರ್ ಓಡಿಸೋಗ್ಲು ಟೆನ್ಷನ್. ಗೈಸ್, 4 ಗಂಟೆ ಆಗೈತೆ, ಊಟನೂ ಮಾಡಲಿಲ್ಲ, ಹಂಗೆ ಬರ್ತಾವ.
ಮುಂದೆಗಡೆ ಮಾತ್ರ ಇದು ಹಾಕೋರೆ.
ಏನ ಇದಾ? ಇರೋ ಪರ್ಸ್ನಲ್ ಇರೋದ್ರಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹೇಳಿಲ್ಲ ಅಂದ್ರೂ ಕಷ್ಟ. ಸೊ ಹೇಳ್ಬಿಟ್ರೆ ಬೆಟರ್, ಅದಕ್ಕೋಸ್ಕರ ಹೇಳಿ. Finally close. ಮಗನ್ಗೆ ಎಷ್ಟು ಕೇರು, ನಂಗೆ ಬೇಡ ಅಂತ ಅಂದ್ರೂ ಏನಕ್ಕೆ ಕೊಡ್ಸೋನೆ, ತಗೊಬಂದು ಕೊಟ್ಟವನೆ ಅಂದರೆ ನೆಕ್ಸ್ಟ್ ಟೈಮ್ ನಾನು ಕರ್ಕೊಬರ್ದೇ ಇರ್ತೀನಿ. ಸಖತ್ತಾಗಿ ಆ್ಯಕ್ಟ್ ಮಾಡ್ತೀಯ ಬಿಡು ಅಪ್ಪು, ಸಖತ್ ಆ್ಯಕ್ಟಿಂಗು. ಹಾಂ, ಅಲ್ಲೆಲ್ಲ ಗಣೇಶ್. Welcome back to Pooja Maadhu Vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಲೋ ಅಪ್ಪು ಅವರೇ, ಬಿಸಿಲು ಬದೈತಾ? ಯಾವಾಗಲೂ ಟೆನ್ಷನ್ ನಮ್ಮ ಯಜಮಾನ್ರು. ಕಾರ್ ಓಡಿಸೋಗ್ಲು ಟೆನ್ಷನ್ನು. ಗೈಸ್, 4 ಗಂಟೆ ಆಗೈತೆ, ಊಟನೂ ಮಾಡಲಿಲ್ಲ, ಹಂಗೆ ಬತ್ತವ್ರೆ. ಸೊ ಊರಲ್ಲಿ ಗಣೇಶ ವಿಸರ್ಜನೆ ಮಾಡ್ತವ್ರೆ ಇವತ್ತು, ನಮ್ಮ ಮಾದಾಪುರ, ನಮ್ಮ ಮಾಧು ಊರು. ಸೊ ಹಂಗಾಗಿ ನಾವು ಅಲ್ಲಿಗೆ ಹೋಗ್ತಿದ್ದೀವಿ. ಇನ್ನೇನು ನಿಯರ್ ಬಂದೇ ಬಿಟ್ವಿ. ಮಳೆ ಬೇರೆ ಬರ್ತೈತೆ, ಹೆಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅಪ್ಪು ಅಂತೂ ಕಾತುರದಿಂದ ಕಾಯ್ತವನೆ ಅಲ್ಲೆಲ್ಲ ನೋಡೋಕ್ಕೆ, ಅಲ್ವಾ ಅಪ್ಪು? ಡ್ಯಾನ್ಸ್ ಗಿನ್ಸ್ ಆಡ್ತೀಯಾ? ನಮ್ಮ ಜೊತೆ ನಮ್ಮ ಇಂದ್ರಮ್ಮ ಅವರು ಬರ್ತಿದ್ದಾರೆ. ಹಾಂ, ಡ್ಯಾನ್ಸ್ ಆಡ್ತೀಯ? ಹಾಂ, ಆಯಿತು. ಹಾಂ, ನಮ್ಮೂರು ಎಂಟ್ರೆನ್ಸಲ್ಲಿ ಇದ್ದೀವಿ ಅಂತ ಹೇಳ್ತಾವನೆ. ಚಾಮುಂಡೇಶ್ವರಿ ಹಾಸ್ಪಿಟ್ಲ್ ಹತ್ರ ಕ್ರಾಸ್ ಆಗಬೇಕು ನಾವು ಊರಿಗೆ. ಡ್ಯಾನ್ಸ್ ಆಡ್ತೀಯ ಅಪ್ಪು ಅಲ್ಲಿ? ಆಡಲ್ವಾ? ಸೊ ಪ್ರಸಾದ ಎಲ್ಲ ಮಾಡಿಸಿದ್ವಿ, ಅಲ್ಲೇ ಭಟ್ರಿಗೆ ಹೇಳ್ಬಿಟ್ಟು ಮಾಡಿಸ್ಬಿಟ್ಟಿದ್ವಿ. ಇಲ್ಲಿಂದ ತಗೊಂಡು ಮಾಡ್ಕೊಂಡು ಹೋಗೋಕೆ ಹಿಂಸೆ ಆಯ್ತದೆ ಅಂತ ಹೇಳಿ. ಹಾಂ, ಏನು ಬಾವಾ, ಏನೇನೋ ಮಾಡಿಸ್ಬಿಟ್ಟಿದ್ದೀರಿ? ಹಾಂ ಹಾಂ, ಮುಂದೆ ಮಾತ್ರ ರೆಡ್ ಅನ್ಸ್ತಾರನಾ? ಹಾಂ, ನಮ್ಮ ಯಜಮಾನ್ರು ಅಪ್ರೂಪಕ್ಕೆ ಬರ್ತೀನಿ ಅಂತ ಮಾತಾಡ್ತಾ ನಿಂತವ್ರೆ. ಗೈಸ್, ಇವನು ಯಾರಂತ ಗೊತ್ತಾದ್ರೆ ಶಾಕ್ ಆಗ್ಬಿಡ್ತೀರಿ. ಹಾ, ಅಷ್ಟು ಉದ್ದ ಇದೆಯಲ್ಲ ಅದಕ್ಕೆ.
ಯಾಕೆ?
ಸೌಮ್ಯಕ್ಕ, ನೀವು ನೋಡಿದ್ರೆ ಇಷ್ಟು ಕುಳ್ಳಕ್ಕಿದ್ದೀರ, ಅದು ಹೆಂಗೆ? ನಮ್ಮ ಭಾವನ ಪ್ರಭಾವ, ಅವ್ರ ಲೈಟ್ ಅವರೆಲ್ಲ. ಹಾ, ಯಾರು? ಕಿಶು.
ಹಾಂ.
ಏನು ಇಷ್ಟು ಉದ್ದ ಇದೆಯಲ್ಲ?
ಹೇಳ್ಬೇಕು.
ಮಾಧು, ತವ್ರ ಮನೆ. ಹಾ, ನಿಮ್ಮ ತವ್ರ ಮನೆ. ಅಪ್ಪು, ನಿಂಗೆ ನಿನ್ಗೇನು?
ಏನ ಇದಾ? ಹಾಂ, ಗೇಟ್ ಬೇರೆ ಐತೆ. ಏನೇನೋ ಮಾಡಿಸಿದ್ದೀರ. ಸೊ ಗೈಸ್, ಕರೆಂಟ್ ಇಲ್ಲ, ಎಲ್ಲ ರೆಡಿ ಮಾಡ್ಕೋತಿದ್ದಾರೆ.
ಎಲ್ಲ ಬನ್ನಿ, ಹಿಂಗ್ ಬರ್ರಿ, ಬನ್ನಿ, ಎಲ್ಲ ಹಿಂಗ್ ಬರ್ರಪ್ಪ, ಅಲ್ಲೇ ಹಿಂಗ್ ಬರಲ್ಲ, ಹಿಂಗ್ ಬನ್ನಿ, ಎಲ್ಲ ಹಿಂಗ್ ಬನ್ನಿ, ಬನ್ನಿ.
ಕೇಳ್ಕೊಳ್ತಾ, ಶ್ರೀ ವಿನಾಯಕನ ವಿಸರ್ಜನೆಯಲ್ಲಿ ಊರಿನ ಸರ್ವ ಸಕಲ ಗ್ರಾಮ
ಸ್ವಲ್ಪ ಮಂಟಪದ ಹತ್ರ ಬರ್ಬೇಕು. ವಿಜಯಣ್ಣ, ಸ್ವಲ್ಪ ಬನ್ನಿ ಅಲ್ಲ. ತೀರ್ಥ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ. ಪ್ರಸಾದವನ್ನ ಯಾರು
ಏ ಅಪ್ಪು, ಏ ಅಪ್ಪು, ಹಾ ಹಾ.
ಶ್ರೀ ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ.
ಅವಲಕ್ಕಿ ಆ್ಯಂಡ್ ಪುಳಿಯೋಗರೆ ಮಾಡಿಸಿದ್ವಿ. ಸೊ ನಮ್ಮ ಅಪ್ಪು ಫುಲ್ ಬ್ಯುಸಿ ಅವನೇ ಗೈಸ್. ಓಯ್ ಕಿಶು. ಫೈನಲಿ ಕ್ಲೋಸ್. ಹುಡುಗಿ ತರ ಹುಡುಗಿ ಅಪ್ಪು ಗೌರಿ ಹಿಡ್ಕೊಂಡವನೆ. ಓಯ್.
ನಮ್ಮ ಅಪ್ಪು ಅವರು ಮಿರಾಕೆಗೆ ಹೋಗ್ಬೇಕು, ಐಸ್ ಕ್ರೀಮ್ ತಿನ್ನಬೇಕು ಅಂದರು. ಹಂಗಾಗಿ ಮಾಧವ್ ಅವ್ರು ಕರ್ಕೊಂಡು ಹೋಗ್ತವ್ರೆ. ಸೊ ನನಗೆ ಅಲ್ಲಿ ಊಟ ಎಲ್ಲ ಮಾಡಿದೆ ಅಲ್ವಾ, ಪ್ರಸಾದ ಎಲ್ಲ ಅದೇ ಹೊಟ್ಟೆ ಲೋಡಾಗಿತ್ತು. ಹಾಗಾಗಿ ಬೇಡ ಅಂತೇಳಿ ನಾನು ಹೋಗಿಲ್ಲ. ಅವರಿಬ್ಬರು ಹೋಗಿದ್ದಾರೆ, ನೋಡೋಣ ಯಾವ ಐಸ್ ಕ್ರೀಮ್ ತರ್ತಾರೆ. ಬಟ್ ಇಲ್ಲೇ ಕಾಫಿ ಡೇ ಇರೋದ್ರಿಂದ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಿದೆ. ನೋಡೋಣ, ಅಪ್ಪು ಫಸ್ಟ್ ಬರಲಿ. ಇದಕ್ಕಾದರೆ ಸರಿ ನಮ್ಮ ಭುವಿಯವರು. ನಂಗೆ ಯಾವ್ದಿದ್ದು ಫ್ಲೇವರ್ ಯಾವುದು? ನಂಗೆ ಬೇಡ, ನನಗೆ ಇದು ಐಸ್ ಕ್ರೀಮ್ ಬೇಡ ನನಗೆ. ಅದೇ ಯಾರಿಗೆ? ಮಮ್ಮಿಗ? ಮಮ್ಮಿ ತಿನ್ನೋದಿಲ್ಲ, ಬೇಡ. ಅಪ್ಪು ಗೈಸ್, ನನ್ನ ಮಗನ್ಗೆ ಎಷ್ಟು ಕೇರು. ನಂಗೆ ಬೇಡ ಅಂತ ಅಂದ್ರೂ ಏನಕ್ಕೆ ಕೊಡ್ಸೋನೆ, ತಗೊಬಂದು ಕೊಟ್ಟವನೆ ಅಂದರೆ ನೆಕ್ಸ್ಟ್ ಟೈಮ್ ನಾನು ಕರ್ಕೊಬರ್ದೇ ಇರ್ತೀನಿ ಅಂತ. ಸೊ ಬಟ್ಟೆ ಮೇಲೆ ಇಟ್ಬಿಟ್ಟು ಎಲ್ಲ ಗಲೀಜಾಯಿತು ಬಟ್ಟೆ. ಇವಾಗ ಸಂಡೇ ಇರೋದ್ರಿಂದ ಸ್ವಲ್ಪ ಕ್ರೌಡು. ಹಾಂ ಗೈಸ್, ಅಲ್ಲಿ ಗಣೇಶ ಬಿಟ್ಟು ಬಂದ, ಈಗ ಇಲ್ಲಿ ಆಟ ಅಣ್ಣೊಂದು. ಬ್ರೆಡ್ ಸ್ಪ್ರೆಡ್ ಎಲ್ಲ ಎತ್ತಾಕ್ಬಿಟ್ಟೈತೆ ಯಾಕೆ? ಓ, ನಾಳೆ ಮಂಡೇ. ಏನ್ ಡವು, ಸಖತ್ತಾಗಿ ಆ್ಯಕ್ಟ್ ಮಾಡ್ತೀಯ ಬಿಡು ಅಪ್ಪು, ಸಖತ್ ಆ್ಯಕ್ಟಿಂಗು. ಹಾಂ, ಅಲ್ಲೆಲ್ಲ ಗಣೇಶನ್ ನೋಡಿ ಇವತ್ತು ನೈಟ್ ಪೂರ್ತಿ ನಿದ್ದೆ ಮಾಡಲ್ಲ ಗೈಸ್. ಹೆಂಗಿತ್ತು ಚಿನ್ನಿ, ನಿನ್ನ ಎಕ್ಸ್ಪೀರಿಯನ್ಸ್ ಹೇಳು. ಎದೋಳ್ ಮೇಲೆ. ಹೆಂಗಿತ್ತು ವಿಲೇಜ್ ಲೈಫ್ ಇವತ್ತು? ಹಾಂ, ರಿಟರ್ನ್ ಬರೋಕ್ಕೆ ಇಷ್ಟ ಇರಲಿಲ್ಲ ಗೈಸ್ ನನಗೆ. ಈ ಥರ ಎಲ್ಲ ನಮ್ಮ ಇಂಡಿಯನ್ ಕಲ್ಚರ್ಸು ಇದೆಲ್ಲ ತಿಳ್ಕೊಬೇಕು ಅಪ್ಪು. ಯಾವಾಗಲೂ ಬರೀ ಓದೋದು, ಬರೆಯೋದು, ಸೈಕಲ್ ತುಳಿಯೋದು ಇಷ್ಟೇ ಇರಬಾರ್ದು. ನೋಡು ಹೆಂಗಿತ್ತು, ಸಿಟಿನೇ ಲೈಫಲ್ಲ. ಹಾಂ, ಈ ಥರ ಲೈಫ್ನ ಎಂಜಾಯ್ ಮಾಡಬೇಕು. ಹೆಂಗೆ ವೀಕ್ಲಿ ಒನ್ ಹೋಯ್ತೀಯಾ? ಕರಿತಿದ್ರಲ್ಲ ನಿಮ್ಮ ದೊಡ್ಡಪ್ಪ.
ಹಬ್ಬ ಐತೆ ಮಾದಾಪುರ, ಅವಾಗ ಹೋಯ್ತು.
ಅವಾಗ ಹೋಯ್ತೀಯಾ? ಹೆಂಗೆ ಶಿವವ್ವ? ನಮ್ಮ ಶಿವವ್ವ ಬರಲಿಲ್ಲ. ನಮ್ಮ ಶಿವವ್ವಂಗೆ ಇದು ನಮ್ಮದು
ನಾನು ಗಣೇಶ ಕೂರಿಸ್ತೀನಿ.
ಪುಳಿಯೋಗರೆ ಅಂದ್ರೆ
ಕಾಡ್ತು ಹೈಟು ಜಾಸ್ತಿ ಅಂತೇಳಿ ಕೆಳಗಡೆ ಬೆಡ್ ಹಾಕ್ಸ್ಕೊಂಡು ಮಲ್ಕೋತದೆ ಗೈಸ್.
ನಾನು ಗಣೇಶ
ಏನವ?
ಪುಳಿಯೋಗರೆ ಅಂದ್ರೆ ಕಪ್ಪಾಗಾಯ್ತದ, ಅದು ಹಂಗೆ ಮಾಡವ್ರೆ.
ಅವರು ಇದನ್ನ ಜಾಸ್ತಿ ಹಾಕ್ಲಿಲ್ಲ, ಅದಕ್ಕೆ
ಹಾಂ
ಬೇಡಿಗೆ ಮೆಣಸಿನ್ಕಾಯಿ ಕಲರ್ ಹಾಕ್ಲಿಲ್ಲ ಅವ.
ಹ್ಞೂ ಹಾಂ ಹಾಂ ಹಾಂ, ಅದು ಚಿತ್ರಾಂಗೆ
ಮಾತ್ರೆ ಅಂತ ನುಂಗ್ದಾ?
ನಾನು ಗಣೇಶ ಕೂರಿಸ್ತೀನಿ.
ಹಾ, ಪುಳಿಯೋಗ್ರೆನೆ ಅದು.
ಚಿತ್ರಾನ್ನದಂಗೆ ಕಾಣ್ತದೆ.
ಆದ್ರೆ ಅಲ್ಲಿ ಆ ಥರ ಜಾಸ್ತಿ ಮಾಡ್ತಾರಲ್ಲ, ಅವಾಗ ಹಾಕೋದಿಲ್ಲ ಇದನ್ನ ಕಲರ್ನ.
ಹ್ಞೂ, ಚೆನ್ನಾಗದೆ ಪುಳಿಯೋಗರೆ ಹುಳಿ ತಿಂದೆ.
ಅಪ್ಪು ತಿಂದ ಪುಳಿಯೋಗ್ರೆ ನೀನು? ಸರಿ ಇಂದ್ರಮ್ಮ, ನಾಳೆ ಬೆಳಗ್ಗೆಗೆ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಲೇ. ಗೊಜ್ಜು ಕೊಟ್ಟವ್ರೆ ಗೈಸ್. ಸಿಕ್ಕಾಪಟ್ಟೆ 50 kg ಅಕ್ಕಿಗೆ ಮಾಡಿಸಿದ್ದು ನಾವು. ಪುಳಿಯೋಗರೆ ಗೊಜ್ಜು ಜಾಸ್ತಿ ಇತ್ತು ಅಂತೇಳಿ ಅವ್ರ ಪಪ್ಪ ಫೋರ್ಸ್ ಮಾಡಿದ್ರು ತೊಗೊಂಡೋಗಿ ಅಂತೇಳಿ. ನಾ ಅಲ್ಲಿ ನಮ್ಮ ಸೋಮ್ಯಕ್ಕ ಸ್ವಲ್ಪ ಇಟ್ಕೊಂಡು ನಮಗೆ ಸ್ವಲ್ಪ ಕೊಟ್ಟರು. ನಮ್ಮ ಮಮ್ಮಿ ಸ್ಟಾರ್ಟ್ ಇದನ್ನು ಮಾಡುತ್ತೆ ಯಾವಾಗಲೂ.
ನಮ್ಮ ಬಾಸು ಆರ್ಡರ್ ಕೊಡ್ತಿದ್ದಾರೆ, ಐಟಮ್ಸ್ ಏನೇನು ಬೇಕು ಏನು ಅಂತ ಹೇಳಿ.
ಚಂದನ್ ಗೊತ್ತಲ್ವಾ? ಚಂದನ್ ಎ ಅವರು ಚಂದನ್ಗೆ ಈಗ ಆಟೋ ಕೊಟ್ಟಿದ್ದೀನಿ.
ಗೈಸ್, ನಮ್ಮ ಮನೇಲಿ ಕರೆಕ್ಟಾಗಿ ಮಲ್ಕೊಳ್ಳೋದು 1 ಗಂಟೆ ದಿನ,
ಫಸ್ಟ್ ಅವ್ನಿಗೆ ಆಟೋ ಕೊಟ್ಟಾದ್ಮೇಲೆ ಪಟ್ಟ ನಿಮ್ಗೆ ಫೋನ್ ಮಾಡಿದೆ. ತುಳಸಿಯಿಂದ ತುಳಸಿ ತುಳಸಿ.
ಇವರಿಂದನೇ ಲೇಟು. ಹಳ್ಳಿ ಲೈಫೇ ಏನೋ ಒಂಥರ ಖುಷಿ ಗೈಸ್, ಅಷ್ಟು ಚೆನ್ನಾಗಿತ್ತು. ನಾಳೆ ಅಪ್ಪಗೆ ಸ್ಕೂಲ್ ಇಲ್ಲ ಅಂದಿದ್ರೆ ನಾವು ಇವತ್ತು ಅಲ್ಲೇ ಸ್ಟೇ ಆಗಿ, ಆಲ್ಮೋಸ್ಟ್ ಯಾವಾಗಲೂ ಸ್ಟೇ ಆಗೋದಿಲ್ಲ, ಹಬ್ಬ ಊರಹಬ್ಬ ಮತ್ತು ಪಕ್ಷ ಇದ್ದಾಗ ಅಷ್ಟೇ. ಯಾಕಂದರೆ ಇವರು ನಮ್ಗೆ ಆಲ್ಮೋಸ್ಟು ಐಟಮ್ಸು ಎಲ್ಲ ಲೋಡ್ಸ್ ಎಲ್ಲ ಬರೋದು ಈ ಟೈಮಲ್ಲೇ, ಯಾಕಂದರೆ ನೈಟ್ ಟೈಮ್ ಆದರೆ ಫ್ರೀ ಇರ್ತಾರೆ ಹುಡುಗರು ಅಂತ ಹೇಳಿ. ಸೊ ಮಾಧು ಎಲ್ಲೋದ್ರೂ ಇರೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ನಾವು ಬಂದುಬಿಟ್ವಿ. ಮತ್ತು ಮಾರ್ನಿಂಗ್ ಅಪ್ಪಗೆ ಸ್ಕೂಲ್ ಇರೋದ್ರಿಂದ ಆಗೋದಿಲ್ಲ ಬೇಗ ಕರ್ಕೊಂಬಂದು ಕಳ್ಸೋಕ್ಕೆ. ಅವನಿಗೆ ಬರೋಕ್ಕೆ ಇಷ್ಟ ಇರಲಿಲ್ಲ, ಬೇಜಾರಾಯ್ತಾಯಿತ್ತು ಒಂದು ಕಡೆ, ಪಾಪ ಇರಿಸ್ಬೇಕು, ಈ ಥರ ಒಂದು ಲೈಫಲ್ಲೇ ಎಂಜಾಯ್ ಮಾಡಬೇಕು ಅವನು ಅಂತ. ಬಟ್ ಈ ಕಡೆ ಕ್ಲಾಸು ಹೋಗಬೇಕು, ಒಂದಿನ ಹೋಗಲಿಲ್ಲ ಅಂದರೆ ಸುಮ್ಮನೆ ಅವನಿಗೂ ಹಿಂಸೆ ಆಗುತ್ತೆ ಅಂತೇಳಿ ಕರ್ಕೊಂಡು ಬಂದ್ವಿ. ಮತ್ತು ಊರಿಗೆ ಗಣೇಶ ಕೊಡಿಸಿದ್ದು ನಾವೇ, ಅದಕ್ಕೋಸ್ಕರ ಅವರು ಪೂಜೆ ಮಾಡಿಸ್ಬೇಕು ಅಂತ ಹೇಳಿದರು. ಅನ್ನದಾನ ಮಾಡಿಸಿ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂಥರ ಖುಷಿ ಇತ್ತು, ಚೆನ್ನಾಗಿ ನಡೀತು ಎಲ್ಲ. ಎಲ್ರಿಗೂ ಅಪ್ಪು ಊಟ ಬಡಿಸೋದು ಅದು ಇದು ಮಾಡಿಕೊಂಡು ಎಲ್ಲ ಚೆನ್ನಾಗಿ ಫೈನಲಿ ಎಂಡ್ ಆಯಿತು. ಸೊ ಒಂಥರ ಗಣೇಶನೂ ಕ್ಯೂಟಾಗಿತ್ತು, ನಾನು ನೋಡೇ ಇರಲಿಲ್ಲ, ಅವತ್ತೊಂದು ದಿನ ಹೋಗೋಕ್ಕಾಗಿರಲಿಲ್ಲ ನಾವು, ಹಾಗಾಗಿ ಇವತ್ತು ಪೂಜೆ ಇಟ್ಕೊಂಡು ಇವತ್ತು ಹೋಗಿದ್ದಿದ್ದು. ಒಂಥರ ಡಿಫ್ರೆಂಟಾಗಿತ್ತು. ರಾಮ ಮತ್ತು ಲಕ್ಷ್ಮಿ, ಇದು ಲಕ್ಷ್ಮಿ ಇರಲಿಲ್ಲ, ಶಿವ ಈ ಥರದ್ದೆಲ್ಲ, ಆಂಜನೇಯ ಈ ಥರ ಎಲ್ಲ ನೋಡಿರಲಿಲ್ಲ ಗಣೇಶ ಅಲ್ಲಿ ನಾನು. ಸೊ ತುಂಬ ಡಿಫ್ರೆಂಟಾಗಿತ್ತು ಗೈಸ್. ನೀವು ವಿಡಿಯೋ ನೋಡಿದಾಗ ಗೊತ್ತಾಗಿರುತ್ತೆ, ನೋಡಿರ್ತೀರಲ್ಲ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಬೇಕು? ತುಂಬ ಜನ ಜ್ಯುವೆಲ್ಸ್ ಕೇಳ್ತಿದ್ದೀರಾ, ಬಟ್ ಅದು ತೀರಾ ಪರ್ಸ್ನಲ್ ಇರೋದ್ರಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹೇಳಿಲ್ಲ ಅಂದ್ರೂ ಕಷ್ಟ, ಸೊ ಹೇಳ್ಬಿಟ್ರೆ ಬೆಟರ್, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಜ್ಯುವೆಲರಿದು ಒಂದು ಬಿಟ್ಟು ಬೇರೆ ಏನಾದರೂ ಕೇಳಿ, ಮನೆಯದು ಸದ್ಯದಲ್ಲೇ ಬರುತ್ತೆ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Maadhu vlog. Thank you.